ನಮಸ್ಕಾರ ವೀಕ್ಷಕರೇ, V Motive ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಈ ಜಗತ್ತಿನಲ್ಲಿ ಒಂದು ಮಾತಿದೆ. ಆ ಮಾತು ಏನು ಅಂದರೆ, ಸಾಧಿಸೋ ತನಕ ಕಿವುಡರಾಗಬೇಕು, ಮೂಕರಾಗಬೇಕು ಅಂತ ಹೇಳಿ. ಆ ಮಾತನ್ನು ಯಾಕಾಗಿ ಹೇಳಿದ್ದಾರೆ ಅನ್ನೋದನ್ನು ಈ ಕಥೆಯ ಮೂಲಕ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಕಪ್ಪೆಗಳ ಗುಂಪೊಂದಿತ್ತು. ಆ ಕಪ್ಪೆಗಳು ಒಂದರ ಹಿಂದೆ ಒಂದರಂತೆ ದೊಡ್ಡ ಪ್ರಪಾತವನ್ನು ಒಂದು ಕಟ್ಟಿಗೆಯ ಸಹಾಯದಿಂದ ದಾಟ್ತಾ ಇದ್ವು. ಒಟ್ಟು 10 ಕಪ್ಪೆಗಳು ಒಂದರ ಹಿಂದೆ ಒಂದು ಹೋಗ್ತಾ ಇದ್ವು. ಆದರೆ ಕಡೆ 2 ಕಪ್ಪೆಗಳು ಕಾಲು ಜಾರಿ ಪ್ರಪಾತಕ್ಕೆ ಬಿದ್ದು ಹೋಯ್ದ್ವು. ಇನ್ನೇನು ಪ್ರಪಾತಕ್ಕೆ ಬಿದ್ದು ಸತ್ತೇ ಹೋದವು ಎನ್ನುಕೊಂಡಾಗ ಅವುಗಳಿಗೆ ಮರದ ಕೊಂಬೆಯೊಂದು ಆಧಾರವಾಗಿ ಸಿಕ್ಕಿತ್ತು. ಆ ಮೇಲಿದ್ದ ಕಪ್ಪೆಗಳು ಅವುಗಳನ್ನು ನೋಡಿ ಹೀಯಾಳಿಸಲು ಪ್ರಾರಂಭ ಮಾಡಿದ್ವು. ಬಗೆ ಬಗೆಯಾಗಿ ಜರಿದ್ವು. ನೀವು ಬದುಕಲು ಅರ್ಹರಲ್ಲ, ಅದಕ್ಕೆ ನಿಮ್ಮನ್ನ ಭಗವಂತ ಕಾಲು ಜಾರುವ ಹಾಗೆ ಮಾಡಿದ್ದಾನೆ. ಹಿಡಿದ ಕೊಂಬೆಯನ್ನ ಬಿಟ್ಟು ಸತ್ತು ಹೋಗಿ. ಹೀಗೆ ಉಳಿದ ಕಪ್ಪೆಗಳು ಅವುಗಳನ್ನು ಜರಿಯಲು ಪ್ರಾರಂಭ ಮಾಡಿದ್ವು. ಆಗ ಇದನ್ನೆಲ್ಲ ಕೇಳಿಸಿಕೊಂಡ ಒಂದು ಕಪ್ಪೆ ಜಿಗುಪ್ಸೆಗೊಂಡು ತಾನು ಹಿಡಿದುಕೊಂಡಿದ್ದ ಮರದ ಕೊಂಬೆಯನ್ನ ಬಿಟ್ಟು ಬಿಟ್ಟಿತು. ತನ್ನ ಜೊತೆಗಿದ್ದ ಆ ಕಪ್ಪೆ ಬಿದ್ದು ಸಾಯುವುದನ್ನು ಇನ್ನೊಂದು ಕಪ್ಪೆ ನೋಡುತ್ತಲಿತ್ತು. ಆಗ ಮೇಲಿನಿಂದ ಕಪ್ಪೆಗಳು ಮತ್ತೆ ಹೀಯಾಳಿಸಲು ಪ್ರಾರಂಭ ಮಾಡಿದ್ವು. ಆ ಕಪ್ಪೆ ಬಿದ್ದು ಸತ್ತು ಹೋಯಿತು. ನೀನು ಬದುಕಿದ್ದಾದ್ರೂ ಏನು ಸಾಧಿಸ್ತೀಯ, ನೀನು ಬಿದ್ದು ಸಾಯಿ ಎನ್ನತೊಡಗಿದ್ವು. ಆದರೆ ಆ ಕಪ್ಪೆಗೆ ಈ ಮಾತುಗಳನ್ನು ಕೇಳಿ ಹಿಡಿದಿರುವ ಕೈ ಬಿಡಬಾರದು ಎನಿಸ್ತು. ತಾನು ಬದುಕಬೇಕು ಎಂಬ ಛಲ ಅದರಲ್ಲಿ ಬಂತು. ತಾನು ಹಿಡಿದ ಕೊಂಬೆಯನ್ನ ಗಟ್ಟಿಯಾಗಿ ಹಿಡಿದುಕೊಳ್ತು. ಪಕ್ಕದಲ್ಲಿಯೇ ಇದ್ದ ಮರದ ಕೊಂಬೆಗೆ ಛಂಗನೆ ಹಾರಿತು. ಮರದ ಮೇಲೇರಿ ಮತ್ತೆ ಸೇತುವೆ ಮೇಲೆ ಬಂತು. ಆಗ ಉಳಿದ ಕಪ್ಪೆಗಳು ಹೀಗೆ ಕೇಳಿದ್ವು, ಅಲ್ಲ ಮಾರಾಯ, ನಿನಗೆ ನಾವು ಇಷ್ಟೆಲ್ಲ ಅಂದ್ರೂ ನೀನು ಕೆಳಗೆ ಬೀಳದೆ ಮತ್ತೆ ಬಂದಿದೆಯಲ್ಲ, ಅದು ಹೇಗೆ ಅಂದ್ವು. ಆಗ ಮೇಲೆ ಬಂದ ಕಪ್ಪೆ ಹೇಳ್ತು, ನೋಡಿ, ನನ್ನ ಕಿವಿ ಕೇಳೋದಿಲ್ಲ, ನಾನು ಕಿವುಡ, ನೀವು ಏನು ಹೇಳ್ತಿದ್ದೀರಿ ಅನ್ನೋದು ನನಗೆ ಗೊತ್ತಾಗ್ತಾನೇ ಇಲ್ಲ ಅಂದಿತು. ಸ್ನೇಹಿತರೆ, ಈ ಕಥೆಯ ತಾತ್ಪರ್ಯ ಇಷ್ಟೇ. ಜೀವನದಲ್ಲಿ ನೀವು ಏನಾದರೂ ಸಾಧನೆ ಮಾಡಲು ಹೊರಟಾಗ ನಿಮ್ಮನ್ನು ಅಂಜಿಸುವವರು, ಹೀಯಾಳಿಸುವವರು, ಇವನಿಂದ ಏನು ಸಾಧಿಸಲು ಸಾಧ್ಯ ಬಿಡುವಂತ ನಿಮ್ಮನ್ನು ಜರಿಯೋರು, ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸೋರು ಇದ್ದೇ ಇರ್ತಾರೆ. ಆದರೆ ಅವುಗಳತ್ತ ನೀವು ಕಿವಿಗೊಡದೆ ಕಿವುಡರಾಗಬೇಕು. ಸಾಧನೆ ಎಂಬ ಶಿಖರವನ್ನೇರಿದ ಬಳಿಕ ಮೂಕರಾಗಬೇಕು. ಇದುವೇ ಸಾಧಿಸುವ ಮಾರ್ಗ. ಮತ್ತೊಂದು ಸ್ಟೋರಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.